ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಬಹು ಬೇಡಿಕೆಯ ನಟಿ ಹಾಗೂ ಜನಪ್ರಿಯ ನಿರ್ದೇಶಕ ಕಾಶಿನಾಥ್ ರವರ ಗರಡಿಯಲ್ಲಿ ಪಳಗಿದಂತಹ ನಟಿ ಇವರು. ಇವರು ನಟಿ ಅಂಜನಾರವರು. ಸ್ನೇಹಿತರೆ, ನಟಿ ಅಂಜನಾರವರ ಜೀವನಕ್ಕೆ ಸಂಬಂಧಪಟ್ಟಂತಹ ಬಹುಮುಖ್ಯ ಅಂಶಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಹಾಗೆ ಅವರು ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿದಿದ್ದು ಯಾಕೆ? ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಕನ್ನಡ ಸಿನಿಮಾ ರಂಗವನ್ನ ತೊರೆದು ಅವರು ದೂರವಾಗ್ತಾರೆ. ಇದಕ್ಕೆ ಕಾರಣ ಏನು? ಇವೆಲ್ಲದರ ಬಗ್ಗೆ ಈ ದಿನ ಮಾಹಿತಿಯನ್ನ ಕೊಡ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಅಂಜನಾರವರ ಜನನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯೂ ಕೂಡ ನಮಗೆ ಲಭ್ಯವಿಲ್ಲ ಹಾಗೂ ಎಲ್ಲಿಯೂ ಕೂಡ ಇದರ ಬಗ್ಗೆ ಮಾಹಿತಿ ಅನ್ನೋದು ಸಿಕ್ಕಿಲ್ಲ. ಹಾಗೆ ನಟಿ ಅಂಜನಾರವರು ಪ್ರಪ್ರಥಮ ಬಾರಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾದ ಮೂಲಕ. ಹಾಗೆ ಇವರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗಕ್ಕೆ ಸೇರ್ಪಡೆಗೊಳ್ತಾರೆ. ಹಾಗೆ ಈ ಸಿನಿಮಾದಲ್ಲಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾದಲ್ಲಿ ಬರುವಂತಹ ಒಂದು ಹಾಡು ಶ್ರೀಹರಿ ಮಾಯೆಯೇ ಅವತಾರ ಎನ್ನುವಂತಹ ಹಾಡಿನಲ್ಲಿ ಅಂಜನಾರವರು ಮೊದಲ ಬಾರಿಗೆ ಕಾಣಿಸ್ಕೊಳ್ತಾರೆ. ಇದಾದ ನಂತರ ಪ್ರಭಾಕರ್ ಅವರು, ಟೈಗರ್ ಪ್ರಭಾಕರ್ ಅವರೊಂದಿಗೆ ಕಿಲಾಡಿ ತಾತ ಸಿನಿಮಾದಲ್ಲಿ ಅದೇ ವರ್ಷ ಮತ್ತೆ ಕಾಣಿಸ್ಕೊಳ್ತಾರೆ. ನಂತರ ಬಿಡುಗಡೆಯಾದಂತಹ ಸಿನಿಮಾ ಶಶಿಕುಮಾರ್ ಹಾಗೂ ಮಾಲಾಶ್ರೀರವರ ಮುಖ್ಯ ಭೂಮಿಕೆ ಇದ್ದಂತಹ ಸಿನಿಮಾ ಪೊಲೀಸನ ಹೆಂಡತಿ ಚಿತ್ರದಲ್ಲಿ. ಈ ಚಿತ್ರದಲ್ಲಿ ಜೈ ಜಗದೀಶ್ ರವರು ಇನ್ಸ್ಪೆಕ್ಟರ್ ಪಾತ್ರವನ್ನ ಮಾಡಿರ್ತಾರೆ. ಅವರ ದುರಹಂಕಾರಿ ಪತ್ನಿ ಪಾತ್ರದಲ್ಲಿ ಇವರು ಕಾಣಿಸ್ಕೊಳ್ತಾರೆ, ಅಂಜನಾರವರು ಕಾಣಿಸ್ಕೊಳ್ತಾರೆ. ಹಾಗೆ ಆ ಸಿನಿಮಾದಲ್ಲಿನ ಅವರ ಬೋಲ್ಡ್ ನಟನೆಗಾಗಿ ಸ್ನೇಹಿತರೆ, ಅಲ್ಲಿ ಅವರು ದುರಹಂಕಾರಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಯಾವುದೇ ರೀತಿ ಆ ಅಂಜಿಕೆ ಇಲ್ಲದಂತೆ ಅವರು ನಟನೆಯನ್ನ ಮಾಡ್ತಾರೆ. ಆ ಒಂದು ನಟನೆಯ ಇಂದಾಗಿಯೇ ಅವರಿಗೆ ಕಾಶಿನಾಥ್ರವರ ಮುಂದಿನ ಸಿನಿಮಾದಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ. ಅದೇ ಕಾಶಿನಾಥ್ರವರು ನಿರ್ದೇಶನ ಮಾಡಿ ನಟನಾಗಿ ಅಭಿನಯಿಸಿದಂತಹ ಸಿನಿಮಾ ಅಜಗಜಾಂತರ. ಸ್ನೇಹಿತರೆ, ಅಜಗಜಾಂತರ ಸಿನಿಮಾ ಬಂದದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಹಾಗೆ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದು ಕೂಡ ಕಾಶಿನಾಥ್ರವರು, ಜೊತೆಗೆ ತಾವೇ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಇವರೊಂದಿಗೆ ನಟಿಯಾಗಿ ಸಾಥ್ ನೀಡಿದ್ದು ನಟಿ ಅಂಜನಾರವರು. ಹಾಗೆ ಇದು ಅವರ ಮೊದಲ ನಾಯಕಿ ಪ್ರಧಾನ ಪಾತ್ರ, ಅಂದ್ರೆ ನಾಯಕಿಯಾಗಿ ಮೊದಲ ಸಿನಿಮಾ ಆಗಿರುತ್ತೆ. ಹಾಗೆ ಆ ಕಾಲಕ್ಕೆ ತೊಂಬತ್ತರ ದಶಕಕ್ಕೆ ಆ ಸಿನಿಮಾದ ಮೂಲಕ ಇವರು ದೊಡ್ಡ ನಟಿಯಾಗಿ ಬೆಳೀತಾರೆ. ಕನ್ನಡದ ಅನೇಕ ಸ್ಟಾರ್ ನಟರೊಂದಿಗೆ ಇವರು ತೆರೆಯನ್ನ ಹಂಚ್ಕೊಳ್ತಾರೆ. ಆದ್ರೆ ಸಿನಿಮಾ ರಂಗದಲ್ಲಿ ಇನ್ನೂ ಕೂಡ ಅವರಿಗೆ ಬಹು ಬೇಡಿಕೆ ಇದ್ದಂತ ಸಮಯದಲ್ಲೇ ಇದ್ದಕ್ಕಿದ್ದಂತೆ ಸಿನಿಮಾ ರಂಗದಿಂದ ನಾಪತ್ತೆ ಆಗಿಬಿಡ್ತಾರೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಮುಂದೆ ಹೇಳ್ತೇನೆ. ಸ್ನೇಹಿತರೆ, ಅಜಗಜಾಂತರ ಸಿನಿಮಾ ನಂತರ ಇವರಿಗೆ ಸಿಕ್ಕಂತಹ ಪಾತ್ರಗಳು ಬಹುಪಾಲು ನಾಯಕಿಯ ಪಾತ್ರವೇ. ಹಾಗೆ ಅಜಗಜಾಂತರ ಸಿನಿಮಾದಲ್ಲಿ ಅವರ ನಟನೆಯನ್ನ ನೀವು ನೋಡಿರ್ಬೋದು. ಬಹಳ ನಕ್ಕು ನಗಿಸುವಂತಹ ಚಿತ್ರ. ಅದರಲ್ಲಿ ಉಪೇಂದ್ರರವರ ಒಂದು ಆಗಮನ ಇರುತ್ತೆ. ಆ ಒಂದು ಕಾಮಿಡಿ ಆಗಿರುವಂತಹ ಸೀನನ್ನ ಬಹಳಷ್ಟು ಜನ ನೋಡಿರ್ತೀರಾ. ಅದರಲ್ಲಿ ಅವರು ಯಾವ ರೀತಿ ಇರ್ತಾರೆ ಅಂತ ಹೇಳಿ ನಿಜಕ್ಕೂ ನೋಡಿದ್ರೆ ವಕ್ರದಂತ ಇದ್ದ ಹಾಗಿದ್ರು. ಆ ಸಿನಿಮಾದಲ್ಲಿ ನಕ್ಕು ನಗಿಸುವಂತಹ ಪಾತ್ರವನ್ನ ನೋಡ್ಬೋದು. ಅಲ್ಲಿ ಆಕೆ ಹಣಕ್ಕೆ ಆಸೆ ಬಿದ್ದು ಶ್ರೀಮಂತ ಹುಡುಗನನ್ನ ಮದುವೆ ಆಗ್ಬೇಕು ಅನ್ನುವಂತಹ ಆಸೆ ಇಟ್ಕೊಂಡಂತಹ ಹುಡುಗಿ ಪಾತ್ರದಲ್ಲಿ ಅಂಜನಾರವರು ಕಾಣಿಸ್ಕೊಳ್ತಾರೆ. ಹಾಗೆ ಆ ಮೂವಿ ಆಗಿನ ಕಾಲಕ್ಕೆ ಸೂಪರ್ ಹಿಟ್ ಆಗತ್ತೆ. ನಂತರ ಅವರಿಗೆ ದೊಡ್ಡ ಹೆಸರು ಬರುತ್ತೆ ಆ ಸಿನಿಮಾದ ಮೂಲಕ. ಕತೆ, ಹಾಸ್ಯ, ಸಂಭಾಷಣೆಯಿಂದ ದೊಡ್ಡ ಯಶಸ್ಸನ್ನ ಕಂಡು ತೆಲುಗು ಹಾಗೂ ಹಿಂದಿ ಭಾಷೆಗಳಿಗೂ ಕೂಡ ಅಜಗನ್ ಅಜಗಜಾಂತರ ಸಿನಿಮಾ ರೀಮೇಕ್ ಆಗತ್ತೆ. ಹಾಗೆ ಪರಭಾಷೆಗಳಲ್ಲಿ ಕೂಡ ಸಿನಿಮಾ ಸಕ್ಸಸ್ ಅನ್ನ ಕೂಡ ಕಾಣುತ್ತೆ. ಹಿಂದಿಯ ಜುದಾಯಿ ಚಿತ್ರದಲ್ಲಿ ಅಂಜನಾ ಪಾತ್ರವನ್ನ ಖ್ಯಾತ ನಟಿ ಶ್ರೀದೇವಿರವರು ನಿಭಾಯಿಸಿದ್ರು. ಅಂದ್ರೆ ಹಾಗೆ ತಮ್ಮ ವೃತ್ತಿ ಜೀವನದಲ್ಲಿ ಅಂಜನಾರವರು ಡಾಕ್ಟರ್ ವಿಷ್ಣುವರ್ಧನ್, ಪ್ರಭಾಕರ್, ಕಾಶಿನಾಥ್, ಜೈ ಜಗದೀಶ್, ಅಂಬರೀಶ್, ಅನಂತ್ನಾಗ್, ಶ್ರೀಧರ್ ಸೇರಿದಂತೆ ಗಣ್ಯಾತಿ ಗಣ್ಯ ನಾಯಕರೊಂದಿಗೆ ಅಭಿನಯ ಮಾಡಿದ್ದಾರೆ. ಹಾಗೆ ಅವರು ಖಳನಟಿಯಾಗಿ, ನಾಯಕಿಯಾಗಿ, ಪತ್ರಕರ್ತೆಯಾಗಿ, ಪೋಷಕ ನಟಿಯಾಗಿ, ವಕೀಲೆಯಾಗಿ ಹೀಗೆ ಸಿನಿ ರಸಿಕರನ್ನ ವಿವಿಧ ಪಾತ್ರಗಳ ಮೂಲಕ ರಂಜಿಸಿದ್ದಾರೆ ನಟಿ ಅಂಜನಾರವರು. ಇಂತಹ ಅಭೂತಪೂರ್ವ ಪ್ರತಿಭೆ ಕೇವಲ ಇಪ್ಪತ್ನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಹಾಗೆ ವೀರ ಧೀರ, ಸೆಂಟ್ರಲ್ ರೌಡಿ, ಒಂದು ಸಿನಿಮಾ ಕತೆ, ನನ್ನ ತಂಗಿ, ಮೇಘಮಂದಾರ, ಮೈಸೂರು ಜಾಣ, ಹಠಮಾರಿ ಹೆಣ್ಣು, ಕಿಲಾಡಿ ಗಂಡು, ಆತಂಕ, ನಿಷ್ಕರ್ಷ, ಮೋಜಿನ ಮದುವೆ, ಕಿಲಾಡಿಗಳು, ಗೋಪಿ ಕಲ್ಯಾಣ ಹಾಗೆ ಇತ್ಯಾದಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರ ಗಣೇಶನ ಗಲಾಟೆ, ಬಂಗಾರದ ಕಳಶ ಅವರ ಸಿನಿಮಾಗಳ ಒಂದು ಆ ಲಿಸ್ಟ್ ಅಲ್ಲಿ ಅಗ್ರಗಣ್ಯ ಅಂತಾನೆ ಹೇಳ್ಬೋದು. ಹಾಗೆ ಇವರ ನಟನೆಯ ಕಟ್ಟ ಕಡೆಯ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಬಿಡುಗಡೆಗೊಂಡಂತಹ ಏನು ಅಂದ್ರೆ ಸಿನಿಮಾ. ಈ ಸಿನಿಮಾದ ಮೂಲಕ ಇವರು ಕನ್ನಡ ಸಿನಿರಂಗಕ್ಕೆ ಗುಡ್ ಬೈ ಹೇಳ್ತಾರೆ. ಕನ್ನಡ ಸಿನಿರಂಗ ಮಾತ್ರವಲ್ಲ, ಇವರು ಬೇರಾವ ಸಿಂಗ್ ಸಿನಿಮಾದಲ್ಲೂ ಕೂಡ ಸಕ್ರಿಯರಾಗಿ ಪಾಲ್ಗೊಳ್ಳೋದೇ ಇಲ್ಲ. ಹಾಗೆ ಇದಕ್ಕೆ ಕಾರಣ ಏನು? ಏನು ಅಂದ್ರೆ ಸಿನಿಮಾ ಇವರ ಅಭಿನಯದ ಕೊನೆಯ ಸಿನಿಮಾ. ಇದ್ರಲ್ಲಿ ಧೀರೇಂದ್ರ ಗೋಪಾಲ್ ರವರ ಮೊಮ್ಮಗಳ ಪಾತ್ರವನ್ನ ವಹಿಸಿರ್ತಾರೆ. ಅವರು ಈ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಯಾಕೆ ಗುಡ್ ಬೈ ಹೇಳಿದ್ರು ಅಂತ ನೋಡೋದಾದ್ರೆ, ಈ ಒಂದು ಅಹ್ ಏನು ಅಂದ್ರೆ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದು ರೇಲಂಗಿ ನರಸಿಂಹರಾವ್ ಅಂತ. ಹಾಗೆ ಈ ಸಿನಿಮಾದ ಮೂಲಕ ಇವರು ಚಿತ್ರರಂಗನ ಬಿಡ್ತಾರೆ. ಇಲ್ಲಿ.
ತಾತನ ಆಸ್ತಿ ಬೇರೆಯವರ ಪಾಲಾಗುತ್ತೆ ಅನ್ನೋ ಕಾರಣಕ್ಕೆ ಒಲ್ಲದ ಮನಸ್ಸಿನಿಂದ ಅಗ್ರಿಮೆಂಟ್ ಮದ್ವೆಯನ್ನ ಮಾಡಿಕೊಳ್ಳುವಂತಹ ಯುವತಿ ಪಾತ್ರದಲ್ಲಿ ಅಂಜನಾ ಅಭಿನಯಿಸಿರ್ತಾರೆ. ಹಾಗೆ ಇಂಥ ಪ್ರತಿಭಾವಂತ ನಟಿಗೆ ಬಹಳಷ್ಟು ಏನು ಅವಕಾಶಗಳಿರುತ್ತೆ, ಆದ್ರೂ ಕೂಡ ಸಿನಿಮಾವನ್ನ ಬಿಟ್ಟು ಹೋಗ್ತಾರೆ. ಹಾಗೆ ಈ ಸಿನಿಮಾ ಬಿಡೋದಕ್ಕೆ ಮುಖ್ಯ ಕಾರಣ ಅವರ ಮನೆಯಲ್ಲಿ ಅವರು ನಟಿಸಬಾರದು, ಮದುವೆ ಆದ ಮೇಲೆ ಈಕೆ ನಟನೆ ಮಾಡಬಾರ್ದು ಅಂತ ಹೇಳಿ ಗಂಡನ ಮನೆಯಿಂದ ಕಟ್ಟಾಜ್ಞೆ ಬರುತ್ತೆ. ಮದುವೆ ಆಗ್ಬೇಕು ಅನ್ಕೊಂಡಂತಹ ಹುಡುಗನ ಮನೆಯವರಿಂದ ಆಜ್ಞೆ ಬರುತ್ತೆ, ಕಟ್ಟಾಜ್ಞೆಯನ್ನ ವಿಧಿಸ್ತಾರೆ. ಆ ಕಾರಣದಿಂದ ನಟಿ ತಮ್ಮ ಸಿನಿಮಾ ಕೆರಿಯರ್ನ ಪೀಕ್ ನಲ್ಲಿ ಇದ್ದಂತ ಸಮಯ, ಅಂದ್ರೆ ಸಿನಿಮಾ ರಂಗದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಇದ್ದಂತ ಸಮಯ, ಬಹಳಷ್ಟು ಸಿನಿಮಾಗಳು ಇವ್ರಿಗೆ ಬರ್ತಾ ಇದ್ವು. ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಅಂತವರ ಜೊತೆಗೆ ನಟಿಸುವಂತಹ ಅವಕಾಶವನ್ನ ಪಡ್ಕೊಂಡಂತವ್ರು. ಆದ್ರೂ ಕೂಡ ತಮ್ಮ ಮನೆಯವರ ಅಪ್ಪಣೆಯಂತೆ ಅಥವಾ ಮನೆಯವರ ಆಜ್ಞೆಯಂತೆ ಇವರು ಮದುವೆಗೋಸ್ಕರ ಅಥವಾ ತಮ್ಮ ಸಾಂಸಾರಿಕ ಜೀವನಕ್ಕೋಸ್ಕರ ತಮ್ಮ ವೈಯಕ್ತಿಕ ಸಿನಿಮಾ ರಂಗದ ಒಂದು ನಂಟನ್ನ ಕಳಚ್ಕೊಳ್ತಾರೆ. ಹಾಗೆ ಸಿನಿಮಾ ರಂಗದಿಂದ ಪೂರ್ಣವಾಗಿ ದೂರವಾಗಿ ಉಳಿತಾರೆ ನಟಿ ಅಂಜನಾರವರು. ಹಾಗೆ ಸಿನಿಮಾಗಳಲ್ಲಿ ಅವಕಾಶಗಳಿದ್ರೂ ಕೂಡ ಆಕೆ ಮನೆ ಮಂದಿಗೋಸ್ಕರ ಸಾಕಷ್ಟು ತ್ಯಾಗವನ್ನ ಮಾಡ್ತಾರೆ, ಚಿತ್ರರಂಗವನ್ನ ಬಿಡ್ತಾರೆ. ಸದ್ಯಕ್ಕೆ ಅಂಜನಾರವರು ಮುಂಬೈನಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿ ಮೂಲಗಳ ಪ್ರಕಾರ ಗೊತ್ತಾಗಿದೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇಲ್ಲಿಯವರೆಗೂ ಕೂಡ ಸುಮಾರು ಆ ಇಪ್ಪತ್ತ ಆರು ವರ್ಷಗಳು ಕಳೆದಿದೆ. ಇಲ್ಲಿಯವರೆಗೂ ಕೂಡ ಅವರನ್ನ ಯಾವುದೇ ರೀತಿಯಾಗಿ ಅವರನ್ನ ಆ ಸಂಪರ್ಕಿಸುವ ಕೆಲಸವನ್ನ ಯಾರು ಕೂಡ ಮಾಡಿಲ್ಲ. ಆ ಕೆಲವೊಂದು ಏನು ಯೂಟ್ಯೂಬ್ ಚಾನೆಲ್ಗಳು ಸಂದರ್ಶನವನ್ನ ಮಾಡ್ತಾ ಇರತ್ತೆ, ಹಳೆ ನಟಿಯರನ್ನ, ಹಳೆ ಕಲಾವಿದರನ್ನ ಸಂದರ್ಶನವನ್ನ ಮಾಡುತ್ತೆ. ಬಹಳಷ್ಟು ಜನ ನಟಿ ಅಂಜನಾರವರ ಬಗ್ಗೆ ಕೇಳಿದ್ದಾರೆ, ಅವರನ್ನ ತೋರಿಸಿ ಅವರ ಸಂದರ್ಶನವನ್ನ ಮಾಡಿ ಅಂತ ಹೇಳಿ ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನ ಕೇಳ್ಕೊಂಡಿದ್ದಾರೆ. ಆದ್ರೆ ಯಾರ ಕೈಗೂ ಕೂಡ ಇದುವರೆಗೂ ಕೂಡ ನಟಿ ಅಂಜನಾರವರು ಸಿಕ್ಕಿಲ್ಲ. ಸಿಕ್ಕಿದ್ದೇ ಆದ್ರೆ ಅವರ ಜೀವನದ ಮತ್ತಷ್ಟು ವಿಷಯಗಳನ್ನ ನಾವು ನೋಡಬಹುದು. ಹಾಗೆ ಅವರು ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ನ ಎರಡನೇ ಆವೃತ್ತಿಯನ್ನ ಮತ್ತೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಶುರು ಮಾಡ್ತಾರ ಪೋಷಕ ಪಾತ್ರಗಳಲ್ಲಿ ಅನ್ನೋದನ್ನ ನಾವು ಕೂಡ ನೋಡಬಹುದು. ಒಳ್ಳೆಯ ಪ್ರತಿಭಾವಂತ ನಟೆ ನಟಿ ಹಾಗೂ ಆಕೆಯ ವಾಕ್ಚಾತುರ್ಯ ಆಗಿರ್ಬೋದು, ಭಾಷೆಯ ಮೇಲಿನ ಹಿಡಿತ ಆಗಿರ್ಬೋದು, ಹಾಗೆ ಆ ದುರಹಂಕಾರಿ ಹೆಣ್ಣಿನ ಪಾತ್ರಗಳಲ್ಲಿ ಅವರು ಬಹಳ ಅಮೋಘವಾಗಿ ಅಭಿನಯಿಸ್ತಾ ಇದ್ರು. ಅವರನ್ನ ನೋಡ್ತಾ ಇದ್ರೆ ಒಂದೊಮ್ಮೆ ನಾವು ಮಾಲಾಶ್ರೀ ಅವರ ಎರಡನೇ ಅವತಾರ ನೋಡ್ತಾ ಇದೀವೇನೋ ಅನ್ನಿಸುವಷ್ಟು ಮಟ್ಟಿಗೆ ಅವರು ಅಭಿನಯಿಸ್ತಾ ಇದ್ರು. ಇಂತಹ ನಟಿಯರು ಕನ್ನಡ ಸಿನಿಮಾ ರಂಗಕ್ಕೆ ಈ ಸಂದರ್ಭದಲ್ಲಿ ಅವಶ್ಯಕತಾ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಟಿ ಅಂಜನಾರವರ ಸಿನಿಮಾ ಯಾವುದು ನಿಮಗೆ ಇಷ್ಟ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.